ವೀಕ್ಷಕರೇ, ವಿಶ್ವ ಜನಧ್ವನಿ ನ್ಯೂಸ್ಗೆ ಸ್ವಾಗತ. ತುಮಕೂರು ಜಿಲ್ಲೆ ಗುತ್ತಿಗೆದಾರರ ವಿವಿಧೋದ್ದೇಶ ಸೌಹಾರ್ದ ಸಂಘದ ವತಿಯಿಂದ ಹನ್ನೊಂದನೇ ವರ್ಷದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಕಾರ್ಯಕ್ರಮವನ್ನು ಇಂದು ತುಮಕೂರು ನಗರದ ಲೋಕೋಪಯೋಗಿ ಇಲಾಖೆ ಕಚೇರಿ ಆವರಣದಲ್ಲಿ ಗುತ್ತಿಗೆದಾರರ ಸೌಹಾರ್ದ ಸಹಕಾರ ಸಂಘದ ಜಿಲ್ಲಾಧ್ಯಕ್ಷ ಎನ್ ಜಿ ಶಿವಣ್ಣ ನಂದಿಹಳ್ಳಿಯವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷ ಕೋದಂಡರಾಮ, ತುಮಕೂರು ಜಿಲ್ಲಾ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಎ ಡಿ ಬಲರಾಮಯ್ಯ, ಒಂದನೇ ದರ್ಜೆ ಗುತ್ತಿಗೆದಾರರಾದ ಎಂ ಶಿವಾನಂದ, ನಾರಾಯಣ್ ಬೋಪಣ್ಣ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ತುಮಕೂರು ಜಿಲ್ಲಾ ಗುತ್ತಿಗೆದಾರರ ವಿವಿಧೋದ್ದೇಶ ಸೌಹಾರ್ದ ಸಹಕಾರಿಯ ಹನ್ನೊಂದನೇ ಹನ್ನೊಂದನೇ ವಾರ್ಷಿಕ ಮಹಾಸಭೆಗೆ ತಮ್ಮೆಲ್ಲರನ್ನು ಆಹ್ವಾನಿಸಿದ್ದೀವಿ. ನಮ್ಮ ಸರ್ವ ಸದಸ್ಯರ ಇವತ್ತು ಈ ಒಂದು ಏನು ಸಹಕಾರಿ ಪ್ರಾರಂಭ ಆಯಿತು, ಆ ಪ್ರಾರಂಭ ಮಾಡೋದಕ್ಕೆ ನಮ್ಮ ಹಿರಿಯರಾದ ಮೂಲ ಕಾರಣ ಬಲರಾಮಣ್ಣರು, ಶಿವಾನಂದು, ಜಿ ಎಸ್ ರಾಮಕೃಷ್ಣ ರೆಡ್ಡಿಯವರು, ಆಮೇಲೆ ಹರೀಶ್ರವರು, ಆಮೇಲೆ ರವಿಕುಮಾರ್ ಅವರು, ಸದಾಶಿವರವರು, ನಾರಾಯಣರವರು, ನಾರಾಯಣಪ್ಪ, ರಮಾಮಣಿ, ರಾಜಸುಲೋಚನ, ಬೋರ್ಲಿಂಗಯ್ಯನವರು ಹಾಗೂ ಕೃಷ್ಣಪ್ಪನವರು, ಇವರು ಮೂಲ ಕಾರಣರು. ಈ ಒಂದು ಇವತ್ತು ಹನ್ನೊಂದನೇ ಇವತ್ತು ಸರ್ವ ಸದಸ್ಯರ ಒಂದು ಕಡೆ ಕರಿಬೇಕಾಗಿದ್ರೆ ನಿಜವಾಗ್ಲೂ ಕೂಡ ಸಂತೋಷ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಸುಸ್ಥಿತಿಲಿ ಇವತ್ತು ಎಲ್ಲರ ಹಿರಿಯರ ಸಹಕಾರದಿಂದ ಇವತ್ತು ಈ ಒಂದು ಸೌಹಾರ್ದ ಸಹಕಾರಿ ಚೆನ್ನಾಗಿ ನಡೀತಾ ಇದೆ. ಅದರ ಬಗ್ಗೆ ಎಲ್ಲ ಈ ವಾರ್ಷಿಕ ಸಭೆಯಲ್ಲಿ ಎಲ್ಲ ಸದಸ್ಯರು ಕೂಡ ಚರ್ಚೆಯನ್ನು ಮಾಡಿದರು, ಅದರ ಬಗ್ಗೆ ಹೇಳಿದರು. ಅವರು ಕೂಡ ಭಾಳ ಚೆನ್ನಾಗಿ ನಡೀಲಿ ಅನ್ನೋ ಒಂದು ಆಶೆಯನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೆಯೇ ಈ ಈ ರೀತಿ ಇನ್ನೂ ಈ ಒಂದು ಸಂಸ್ಥೆ ಚೆನ್ನಾಗಿ ಬೆಳೀಲಿ, ನಮ್ಮ ಗುತ್ತಿಗೆದಾರರಿಗೆ ಆಗತಕ್ಕಂಥ ಸಾಲ ಸೌಲಭ್ಯ ಇರ್ಬೋದು, ಮತ್ತು ಅವ್ರಿಗೆ ಬೇಕಾಗ್ತಕ್ಕಂಥ ಸಾಮಗ್ರಿಗಳು ಇವತ್ತು ಏನಾಗಿದೆ, ದಿನ ದಿನ ಬೆಲೆಗಳು ಜಾಸ್ತಿ ಆಗ್ತಾಯಿದೆ. ಅದಕ್ಕಾಗಿ ನಮ್ಮ ಸಹಕಾರಿನಲ್ಲೇ ಒಂದು ಇದನ್ನು ಗೋಡನ್ ಥರ ಮಾಡಿ ಸ್ಟೀಲು ಸಿಮೆಂಟು ಕೊಡೋದಿರ್ಬೋದು, ಅದಕ್ಕೆ ಏನಾರು ಸಂದರ್ಭ ಏನಾರು ತೊಂದರೆ ಇದ್ದರೆ ಅವ್ರಿಗೆ ಸಾಲ ಒದಗಿಸೋಂಥದ್ದು, ಈ ರೀತಿಯ ಒಂದು ಕೆಲಸಗಳನ್ನು ಮಾಡಿ ಅಂತ ಅವರ ಸಲಹೆ ಸೂಚನೆಯನ್ನು ಇವತ್ತು ಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ಭಾಳ ಸಂತೋಷ ಆಗುತ್ತೆ. ಈ ಒಂದು ಸಹಕಾರಿ ಭಾಳ ಇನ್ನೂ ಅತ್ಯುತ್ತಮವಾಗಿ ಆಗಬೇಕು, ಜಿಲ್ಲಾ ಮಟ್ಟದಲ್ಲಿ ಇನ್ನೂ ಹಲವಾರು ಬ್ರ್ಯಾಂಚ್ಗಳು ಆಗಬೇಕು. ಅದಕ್ಕೆ ಎಲ್ಲರ ಸಹಕಾರ, ತಮ್ಮೆಲ್ಲರ ಸಹಕಾರ ಬೇಕು. ಯಾಕೆಂತ ಹೇಳಿದರೆ ನಮ್ಮಲ್ಲಿ.